ಬಿಸಿಲು ಘನ ಐತಿ, ಅದಕ್ಕೆ ಎಣ್ಣೆ ಚಂದ ತಲೆಗೆ ಎಣ್ಣೆ ಉಣಿಸ್ತೀನಿ. ಒಂದು ತಾಸು ಬಿಟ್ಟು ಹಿಂದೆಗಡೆ ಆ ತಲೆ ತಕೊಯವ. ನೆತ್ತಿಗೆ ಎಣ್ಣೆ ಹಾಕಿದ್ರ ನೆತ್ತಿ ಹೆಂಗೆ ಗಳ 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 ಎಣ್ಣೆ ಕುಡಿತೈತಿ ನೋಡ ಯವ್ವ. ಬಿಸಿಲು ಯಾ ಪಟಿ ಐತಿ ಏನ್ ತನ. ಸಣ್ಣಕ್ಕಿದ್ದಾಗ ಎಣ್ಣೆ ಹಚ್ಕೊಳಕ ಒಲ್ಲೆ ಅಂತಿದ್ದೇನ್ರಿ ಅಮ್ಮ. ನಮ್ಮವ್ವ ಜುಟ್ಲ ಹಿಡಿದು ಜಗ್ಗಿ ತಕೊಂಬಂದು ತಲೆಗೆ ಎಣ್ಣೆ ಹಾಕಿದ್ಲು. ನಮ್ಮವ್ವನ ನೆನಪು ಬಂತು ನನಗೆ. ಹಾಂ, ನಮ್ಮವ್ವನು ಹಿಂಗೆ ನೆತ್ತಿಗೆ ಎಣ್ಣೆ ಹಾಕಿದ್ದಳ್ರಿ. ನಮ್ಮವ್ವ ತೀರ್ಕೊಂಡಿಂದ ನನಗೆ ನಮ್ಮ ವೈನಿನ ತಾಯಿಗಿದ್ಲು. ನಮ್ಮ ವೈನಿ ವಾರದಾಗ ಎರಡು ಬೇರಿ ಆ ನೆತ್ತಿಗೆ ಎಣ್ಣೆ ಉಣಿಸ್ತಿದ್ಲವ. ಒಲ್ಲೆ ಅಂದ್ರೂ ಕೇಳ್ತಿದ್ದಿಲ್ಲ ನಮ್ಮ ವೈನಿ. ಹಾಂ, ಆಕಿನೂ ಹಿಂಗೆ ಬೈದು ಎಣ್ಣೆ ಉಣಿಸ್ತಿದ್ಲು ನೆತ್ತಿಗೆ ವಾರದಾಗ ಎರಡು ದಿನ. ಇನ್ನೊಂದು ಗೊತ್ತ ನಿಲ್ವ, ಮಕ್ಕದ ಮ್ಯಾಗ ಒಂದು ಗುಳ್ಳಿ ಎತ್ತೆ ಅಂದ್ರೆ ಮುಗಿದು ಹೋತು. ನಮ್ಮ ವೈನಿ ಅದನ್ನ ನೋಡಿ, ಅಯ್ಯೋ ಹೆಣ್ಣು ಮಕ್ಳಿಗೆ ಹೆಂಗ ಮಕ್ಕದ ಮ್ಯಾಗ ಗುಳ್ಳಿ ಆಗಬಾರ್ದು, ಹೊಡ್ಕೋಬೇಡ ಅದನ್ನ, ಗುಳ್ಳಿ ಗುಳ್ಳಿ ಹೊಡ್ಕೊಂಡೆ ಅಂದ್ರೆ ಮಕ ತೂತು ಬೀಳ್ತತಿ ಅಂತೇಳಿ ಬೇದಾಡ್ತಿದ್ಲು. ಮತ್ತು ಆ ಗುಳ್ಳಿಗೆ ಆ ಮಕ್ಕಕ್ಕೆ ಹಚ್ಚಾಕ ಏನಾರ ಒಂದು ತಯಾರು ಮಾಡಿ ಕೊಡ್ತಿದ್ಲು, ಅದನ್ನ ಮಕ್ಕಕ್ಕೆ ಹಚ್ಕೊಂತಿದ್ನವ. ಇವತ್ತಿನ ದಿನ ನೋಡು ಅಂತಾಕಿ ಹೋಗಿ ಹೆಂಗ ಹೇಳ ನೀಲವ ನಮ್ಮ ವೈನಿ. ಒಳ್ಳೆಯರಿಗೆ ಒಳ್ಳೇದಾಗತ್ತ, ಅವರು ಮೊದ್ಲಂಗ ಆಕಾರ ತಗೋರಿ. ಹ್ಮ್ ಮೊದ್ಲಂಗಾಗಿ ತಾಯಿ ಮಕ್ಕಳು ಒಂದಾದ್ರೆ ಸಾಕವ. ಇದಕ್ಕೆ ಹೆಚ್ಚಿನ ಏನ್ ಬೇಕು ನನ್ನ ಮಗಳ? ನಿಂದ ಬೇಕಿದ್ರೆ ಲಗ್ನ ಮಾಡಿ ಆ ನಿನ್ನ ಗಂಡನ ಮನೆಗೆ ಕಳಿಸ್ಬೇಕನ್ನೋ ಆಸೆನ, ಹಂಗ ಮಲ್ಲಪ್ಪಂದು ಒಬ್ಬ ಒಂದು ಲಗ್ನ ಮಾಡ್ಬೇಕನ್ನೋ ಆಸೆ, ಇಬ್ಬರದು ಒಂದು ಚಪ್ರದಾಗ ಮಾಡ್ಬೇಕನ್ನೋ ಆಸೆ ಐತಿವ. ಏನಾಗತ್ತ ನೋಡುನು.
ಸಕ್ಕು ಡಾರ್ಲಿಂಗ್, ನಾ ಎಣ್ಣೆ ಉನ್ಸ್ಲೆ ನಿನ್ನ ನೆತ್ತಿಗೆ?
ಬೇಡಿಪ್ಪ, ನಿಮ್ಮ ಅಕ್ಕ ಎಣ್ಣೆ ಹಚ್ಚಿರ್ತಾಳ ಅವಾಗ ಅವಾಗ ನನಗೆ.
ಸಿಡಕ್ ಮುತ್ತಿ ಮಲ್ಲಪ್ಪ ಎಲ್ಲಿ ಹೋಗ್ಯಾನ?
ಪಾರವನ್ ಕೂಡ ಫೋನ್ನೇ ಮಾತಾಡಕತ್ತಿದ್ದ. ಆ, ಅಲ್ಲಿ ಬಾ ಇಲ್ಲಿ ಬಾ ಅಂತ ಹೇಳಕತ್ತಿದ್ದ. ಎಲ್ಲಿ ಆಕಿನ ಮೀಟ್ ಮಾಡಕ್ ಹೋಗ್ಯಾನ ನೀನು?
ಓಹೋ, ಸಿಡಕ್ ಮುತ್ತಿ ಮಲ್ಲಪ್ಪ ಎಣ್ಣೆ ನೋಡಕ್ ಹೋಗ್ಯಾನ. ಹ್ಞೂ, ಅದನ್ನು ಎತ್ತಿ ನಮ್ಮ ಮನ್ಯಾಗ ಯಾರಿಗೂ ಅಂಜಂಗಿಲ್ಲ, ಕಣ್ಣು ತೆಗಿಯಂಗಿಲ್ಲ ನಮ್ಮ ಅಣ್ಣ. ಆದ್ರ ವೈನಿಗೆ ಅಂಜಿ ಒಲ್ಯಾಗ ಹುಚ್ಚು ಹೋಗ್ಕೊಳಂಗಿಲ್ಲ ನಮ್ಮ ಅಣ್ಣ.
ಹಲ್ಕಟ್ ಬೇಡ ಹೇಳು ಅಲ್ಲನ. ಯಾಕೆ ಅನ್ಸ್ತಾನಲ್ಲ ಪರೋಗ?
ಹ್ಞೂ ನೋಡು, ನಮ್ಮ ಕೂಡ ಆದ್ರೆ ಮಾತಾಡೋ ಮುಂದಾಗ ಮಕ ದಮ್ಮ ಮಾಡಿರ್ತಾನ. ಅದ ವೈನಿ ಕೂಡ ಮಾತಾಡ್ಬೇಕಾದ್ರೆ ಈ ನೋಡ್ಬೇಕು, ಅಲ್ಲೇ ಮೀಸ್ಯಾಗ ನಗ್ತಿರ್ತಾನ ನಮ್ಮ ಅಣ್ಣ.
ಆಕೆ ನಮ್ಮ ಪಾರಿನ ಹಂಗ ಹ್ಮ್ ಮಾತ್ನ್ಯಾಗ ಕಟ್ಟಿ ಹಾಕಿ ಬಿಡ್ತಾಳ ಆಕಿ ಎಲ್ಲಾರ್ನು. ಏ ಸುಮಾರಿ ಮಾಸ್ತರ್ ಬಂದ್ರು.
ಎತ್ತಿ ಮಕ ನೋಡು, ಹಾಂ ಗಂಟ ಹಾಕೊಂಬಂದ ನೋಡು, ಅದಕ್ಕೆ ಅನ್ನೋದು ಸಿಡಕ್ ಮುತ್ತಿ ಮಲ್ಲಪ್ಪ ಅಂತೇಳಿ. ವೈನಿ ಚಂದ ಹೆಸರಿಟ್ಟ ಅಲ್ಲ. ಎತ್ತಿ
ಹ್ಮ್ ಹೇಳಪ್ಪ.
ಎತ್ತಿ, ನಮ್ಮ ಮನೆ ವಿಚಾರನ ಪಾರ್ವತಿಯವ್ರಿಗೆ ಹೇಳಿ ಏನ?
ಏನಪ್ಪ, ಏನ್ ವಿಚಾರ ಅದು?
ಎತ್ತಿ, ನನ್ನ ಮುಂದೆ ನಾಟಕ ಆಡಕ್ಕೆ ಹೋಗಬೇಡ, ಕರೆ ಹೇಳು ಇವತ್ತು. ನನ್ನ ಮುಂದೆ ಕರೆ ಹೇಳ್ಬೇಕು. ಪಾರ್ವತಿ ಮುಂದೆ ನಮ್ಮ ಮನೆ ವಿಚಾರ ಎಲ್ಲ ಹಿಂದಕ್ಕೆ ನಡೆದಿದ್ದೆಲ್ಲ ಹೇಳಿ ಹೌದಿಲ್ಲ?
ನಮ್ಮ ಮನ್ಯಾಗ ಅಂಥದ್ದು ಏನು ನಡ್ದತಿ ಬೇ ಎತ್ತಿ, ನನಗೆ ಗೊತ್ತಿಲ್ಲಾರ್ದಂಥದ್ದು. ನೀ ಬಾಯ್ ಮುಚ್ಕೊಂಡ್ ಸುಮ್ಮನೆ ಇರ, ನಾನು ಅತ್ತಿ ಮಾತಾಡೋ ಮುಂದಾಗ ನಿಂದೇನೈತ್ಲೆ ಸುಮ್ಮನೆ ನಿಂದರು. ಓ ಯಾಕ ಗಡಿ ಹಾಂ ಗರಂ ಆಗೇ ಬಂದತಿ, ಏನೈತಿ ಅತ್ತಿ, ಸಮಥಿಂಗ್ is wrong.
ಇಲ್ಲಪ್ಪ, ನಾ ಏನು ಹೇಳಿಲ್ಲ. ಯಾಕ ಏನಾತು?
ನೀ ಮೊನ್ನೆ ಎಲ್ಲಿ ಹೋಗಿದ್ದಿ? ಮತ್ತು ಅಲ್ಲಿ ಹೋಗಿದ್ದೇನ ಅವ್ರನ್ನ ಕರ್ಕೊಂಡು?
ಹಿಂದೊಳೆ ತಗಲಾತ್ ಬಿಡಯಪ್ಪ. ಅಲ್ಲೇ ನಮ್ಗ ಪರಿಚಯದಾರ ಒಬ್ರಿದ್ರ, ಅವ್ರನ್ನ ಮಾತಾಡ್ಸ್ಕೊಂಡು ಹಂಗ ಅವ್ರು ಪಾರವರ ಪರಿಚಯದಾರ ಇದ್ರು, ಆ ಅವ್ರ ಮನಿಗಟ್ಟು ಹೋಗಿ ಬಂದ್ವಿ. ನಿನ್ನೊಳೆ ಕತಿ ಆತು.
ಮತ್ತು ಪಾರ್ವತಿಯವರು ನನಗೆ ಮತ್ತು ನಮ್ಮ ಮನೆ ವಿಚಾರನ ಹೇಳಿದ್ರಲ್ಲ, ಅವ್ರ ಮನ್ಯಾಗೂ ಅಂಥದ್ದು ನಡ್ದತ್ತ ಅನ್ನಕತ್ತಿದ್ರು. ನನಗೆ ಯಾಕ ಸಂಶಯ, ನೀ ಹೇಳಿ ಅಂತ ನನಗೆ ಅನ್ಸಕತ್ತತಿ.
ಅವ್ರ ಮನ್ಯಾಗೂ ನಮ್ಮ ಮನೆ ಗತಿನ ಐತಿ, ಅದಕ್ಕಂದ ಬಿಡು. ಅದ್ರಾಗೇನ್ ದೊಡ್ಡ ತಪ್ಪಾತಯಪ್ಪ? ನಾ ಏನು ಹೇಳಿಲ್ಲಪ್ಪ ನಮ್ಮ ಮನೆ ಸುದ್ದಿನ.
ಇಲ್ಲ, ಇದು ಕಟ್ ಕತಿ ಅಂತೇಳಿ ಅನ್ಸಕತ್ತತಿ. ನೀವು ಒಟ್ರು ಕೂಡಿ ಎಲ್ಲೇ ಹೋಗಿರಿ, ಇಲ್ಲಿ ಏನೋ ಐತಿ, ಆ ನನ್ನ ಮುಂದೆ ಮುಚ್ಚಿಡಾಕತ್ತೀರಿ ನೀವು.
ನೋಡಪ್ಪ, ಮುಚ್ಚಿಡುದು ಕಚ್ಚಿಡುದು ಏನೇನು ಇಲ್ಲ ತಮ್ಮ. ಹಾ, ನಿನ್ನ ಮುಂದೆ ಮುಚ್ಚಿಟ್ಟು ನಾ ಏನೋ ಸಾಧನೆ ಮಾಡುದು ಏನೂ ಇಲ್ಲ, ಅದೇನಿಲ್ಲಪ್ಪ. ಆ ಮತ್ತ ಅವ್ರ ಮನೆಯವನು ನಮ್ಮ ಮನೆ ನಡ್ದತ್ತಲ್ಲ ಅಂತ ಕತಂತ್ರ ನಡ್ದತಿ, ಅದಕ್ಕೆ ಅಂದಾಳ್ ಬಿಡು.
ನನ್ನ ಪ್ರಶ್ನೆ ಮಾಡಿದ್ರು ಅವರು. ಹಾಂ, ನನಗ ಅನ್ನಂಗಿತ್ತು ಗೊತ್ತನ, ನನಗ ತೀತಿದ ಮಾತಾಡಕತ್ತಿದ್ರು ಪಾರ್ವತಿಯವರು. ಓ ಆಟಂ ಬಾಂಬ್ ಹಾಕ್ಯಾಳ ವೈನಿ ಅಂದಲ್ಲಿನ ಡಮ್ ಅಂತ ಸಿಡ್ದತಿ, ಅಂದಲ್ಲಿ ಮಲ್ಲಪ್ಪ ಮಸ್ತ್ ಅನ್ಕೊಂಡು ಕೆಂಪಾಗ್ಯಾವ.
ನೋಡಪ್ಪ, ನಮ್ಮನ್ನ ಕರ್ಕೊಂಡು ಹೋಗಿದ್ರ, ಆ ಅವ್ರದ್ದು ನಮ್ಮ ಮನೆ ಗತಿ ಪರಿಸ್ಥಿತಿ ಇತ್ತು, ಅದನ್ನ ನೋಡಿದ್ವಿ, ಆ ಬಂದ್ವಿ. ನಾ ಏನು ಮಿಸಿಗಿಲ್ಲಪ್ಪ. ಮತ್ತ ನೀನು ಆ paaru ಏನ್ ಮಾತಾಡ್ಕೊಂಡಿರಿ ನಮಗರ ಏನ್ ಗೊತ್ತನ? ಅಯ್ಯ ತಮ್ಮ, ಒಳ್ಳೆ ಕತಿ ಆತಪ್ಪ ಯಪ್ಪ.
ನಾನು ಕೇಳ್ತಾರ ಅವರು. ಹಾಂ, ನೀವು ಹೆಂಗೆ ಮಾಡ್ತಿದ್ರಿ, ಏನು ಮಾಡ್ತಿದ್ರಿ ಅಂತ ನನ್ ಕೇಳ್ತಾರ.
ಅಂತದೇನ್ ಕೇಳಲಿಕ್ಕಿ?
ಅದು ಅದು ತಪ್ಪು ತಪ್ಪ ಅಲ್ಲ ನೇತಿ.
ನೋಡಪ್ಪ, ನನಗದೇನು ಗೊತ್ತಿಲ್ಲ. ಆ ಅಲ್ಲೇ ಪಾರವನ ಮುಂದೆ ಮಾತಾಡಿ ಬರ್ಬೇಕಿಲ್ಲ, ಇಲ್ಲಿ ಮನೆಗೆ ಬಂದು ಸಿಟ್ಟು ಮಾಡ್ಕೊಂಡ್ರೆ ನಾ ಏನು ಮಾಡ್ಲಿ ತಮ್ಮ? ಆಕಿ ಏನ್ ಕೇಳು, ಆ ನೀ ಏನ್ ಹೇಳ್ ಬಂದಿಯೋ, ನಿಮ್ಮಿಬ್ರು ನೋಡು ಏನು ಮಾತುಕತೆ ನಡೆದಾವೋ ನಮ್ಗೇನ್ ಗೊತ್ತಪ್ಪ. ಇಲ್ಲಿ ಮನೆಗೆ ಬಂದು ಸಿಡಿ ಮಿಡಿ ಮಾಡಿದ್ರ ನಾವೇನ್ ಮಾಡೋಣಪ್ಪ?
ವೈನಿ ಮುಂದ ಅಂಜನ ವೈನಿ ಮುಂದೆ ಮಾತಾಡಕ್ಕಾಗಿಲ್ಲ, ಅದಕ್ಕೆ ಇಲ್ಲಿ ಬಂದು ನಮ್ಮಿಬ್ರು ಮ್ಯಾಗ ಸಿಟ್ಟು ತೋರ್ಸಾಕತ್ತಾನ ಎತ್ತಿ ಅಣ್ಣ. ಲೇ ನೀ ಬಾಯ್ ಮುಚ್ಚ, ನೀ ಬಾಯ್ ಮುಚ್ಚ. ನನ್ನ ಮುಂದೆ ನಾಟಕ ಆಡ್ತಾರೆ, ಏನೋ ಒಂದು ನಾಟಕ ಐತಿ ಇದ್ರಾಗ. ಹ್ಞೂ ಹ್ಞೂ ನನ್ನ ಪ್ರಶ್ನೆ ಮಾಡ್ತಾಳಕ್ಕಿ. ಹಾಂ, ಆ ಜಾಗದಾಗ ನೀವು ಇದ್ರಿ ಅಂದ್ರೆ ಏನು ಮಾಡ್ತಿದ್ರಿ ಅಂತ. ಆ ಜಾಗದಾಗ ತಾಯಿ ಇದ್ಲಂದ್ರೆ ತಾಯಿ ಏನು ಮಾಡ್ತಿದ್ಲೇನು ನನ್ ಕೇಳ್ತಾಳ. ಅಲ್ಲೇ ವೈನಿ ಮುಂದೆ ಗಪ್ ಚುಪ್ ಬಂದಾನ, ಈಗ ಇಲ್ಲಿ ನಮ್ಮ ಮುಂದೆ ಹಾರಾಡಕತ್ತಾನ. ಅಲ್ಲೇ ಬೋತಿ ಬಂದಿರ್ತತಿ ಒಂದು ಅಣ್ಣಂದು.
ಬರೋಬ್ಬರಿ ಅದಾಳಪ್ಪ, ಇವನ್ ತಕ್ಕಂತೆ ಅದಾಳ ಆಕಿ ಪಾರವ್ವ.
ಸರ ಮನಿ ಬಂದ್ರನ್ರಿ ಅಂತೀರ ಸರ್?
ಮುಂದೆ ಮುಂದೆ ನಮ್ಮ ಅಣ್ಣ, ಹಿಂದಿಂದ ನೀವು. ಏನು ಸಮಾಚಾರ ವೈನಿ?
ಏನೋ ಒಂದು ಕ್ವಶನ್ ಕೇಳಿದ್ನಿ, ಆ ನಿಮ್ಮ ನಮ್ಮ ಮಕ ತಿರುಗಿಸ್ಕೊಂಡು ಬಂದ್ಬಿಟ್ರು. ನನ್ನ ಒಬ್ಬಾಕಿನ ಅಲ್ಲಿ ಬಿಟ್ಟು ಅಲ್ಲಿಂದ ಒಬ್ಬಾಕಿ ನಡ್ಕೊಂತ ಬಂದೆ, ಕಾಲ್ ನುಸಾಕತ್ತಾವ. ಮಲ್ಲಪ್ಪ, ಏ ಮಲ್ಲಪ್ಪ, ಅಲ್ಲ ಬಾ ಇಲ್ಲಿ ಹೊರಗೆ.
ಏನ?
ಅಲ್ವಾ ಯಪ್ಪ, ಆ ಕರ್ಕೊಂಡು ಹೋಗಿ ಆ ಹುಡುಗಿನ ಹೊರಗೆ ಕರ್ಕೊಂಡ್ ಬರ್ಬೇಕಿಲ್ಲ, ನೋಡ್ದಾರೆ ಬಿಟ್ಟು ಬರೋದನ? ಏ ಶಾನ್ಯದ, ಅದು ಹೊತ್ತು ಮುನಿಗಿ.
ಮನಿ ದಾರಿ ಗೊತ್ತಿಲ್ಲಾರ್ದ ಇರ್ತಾರ ಅವ್ರು.
ಮಾತಾಡ್ಬೇಕಂತ ಕರೆಸ್ದವ್ರು ನೀವು, ಹಾ ಮತ್ತೆ ನಿಮಗ್ ಸಿಟ್ಟು ಬಂತಂತೇಳಿ ನೋಡ್ದಾರೆ ನಾನು ಬಿಟ್ಟು ಬಂದಿದ್ದೀನಿ. ನಿಮ್ದು ಎಂತ ಪದ್ಧತಿ?
ಓ ಗರಮದ್ಲ ವೈನಿ, ಈಗ ಐತ್ ನೋಡು ಮಸ್ತ್ ವಾಗ್ವಾದ.
ಏನ್ರಿ ಸರ, ನಾನು ಏನ್ ಅನ್ಕೊಂಡ್ರಿ ನೀವು? ಹಾ ಮಾತಾಡಕಂತ ಕರೆದು ಒಂದ್ ಹೆಣ್ಣು ಮಗಳನ್ನ ನಡುದಾರೆ ಬಿಟ್ಟು ಬರ್ತಾರನ? ಏನಾರ ಹೆಚ್ಚು ಕಡಿಮೆ ಆಗಿತ್ತಂದ್ರೆ ಯಾರು ಹೊಣಿ?
ಏನೂ ಆಗಿಲ್ಲ ಅಲ್ಲಿ ಈಗ.
ನಾ ಏನೋ ಒಂದು ಕ್ವಶನ್ ಕೇಳಿದ್ರ ಮಕ ತಿರುಗಿಸ್ಕೊಂಡು ಬಂದ್ಬಿಟ್ರೆ ಏನಂತ ತಿಳ್ಕೊಬೇಕು ನಾನು?
ಅದನ್ನ ನಾನು ಕೇಳುವಂಥ ಹರ್ಕತೆ ಏನಿತ್ತು?
ನೀವಾಗ್ಲೇ ತಕ್ಕೊಂಡಿರಿ ಇದನ್ನ, ನಾ ತಕ್ಕೊಂಡಿಲ್ಲ. ನೀವ ಕೇಳಿದ್ರೆ ಹೌದಿಲ್ಲ ಎಲ್ಲಿ ಹೋಗಿದ್ರಿ ಅಂತೇಳಿ. ಮತ್ತೆ ಇದ್ದ ಹಕ್ಕಿಕತಿ ಹೇಳಿದ್ ನಾನು. ನೀವ್ ಎದಕ್ಕೆ ಮಕ ದಮ್ ಮಾಡ್ಕೊಂಡ್ ಬರ್ಬೇಕು? ಮಾತಾಡ್ಲಾರ್ದ ಮುಕುಳಿ ತಿರುಗಿಸ್ಕೊಂಡ್ ಬಂದ್ರಿ ನೀವು.
ಈಗೇನಾತ?
ಏನೂ ಆಗಿಲ್ಲ. ನಾನು ಕೇಳಿದ ಪ್ರಶ್ನೆಗೆ ನೀವು ಉತ್ತರನ ಕೊಡ್ಲಿಲ್ಲ.
ಏನು ಉತ್ತರ ಕೊಡ್ಬೇಕು?
ನೀವು ಅದನ್ನ ಯಾಕೆ ತೆಗಿಬೇಕು? ಎಲ್ಲಿ ಹೋಗಿದ್ರಿ, ಏನ್ ಮಾಡಿದ್ರಿ, ಯಾರ ಮನೆಗೆ ಹೋದ್ರಿ ಅಂತ ನೀವು ಕೇಳಿದ್ರಿ, ನಾ ಹೇಳಿದ್ನೆ. ಈಗ ಉತ್ತರ ಕೊಟ್ಟಾಗ ಸೈ. ನೀವ್ ಏನ್ ಮಾಡ್ತಿದ್ರಿ ಆ ಜಾಗದಾಗಿದ್ರ? ನೀವು ಹೇಳೋ ಮಟ ನಾನು ಈ ಜಾಗ ಬಿಟ್ಟು ಕದಲಂಗೇ ಇಲ್ಲ.
ನಾನ ಅದು ನಾನು ತಂದೆ ತಾಯಿನ ಬಿಟ್ಟು ಬಂದ್ಬಿಡ್ತಿದ್ದೆ.
ಹ್ಮ್ ಅವ ಬಿಟ್ಟು ಬಂದು ಈಗ ಜೀವನ ಮಾಡಕತ್ತಾನಲ್ಲ ಹಂಗೆವ. ಹಂಗ್ ಬಿಟ್ಟು ಬಂದ್ರೆ ಆ ಅದು ಸತ್ಯ ಐತೆ ಸುಳ್ಳು ಐತೆ ಅಂತ ತಿಳ್ಕೊಳಕ ಹೋಗಂಗೇ ಇಲ್ಲ ನೀವು. ಪಾಪ ಆ ಹೆಣ್ಮಗಳ ಪರಿಸ್ಥಿತಿ ಏನಂತೇಳಿ ಆ ನೋಡಂಗೇ ಇಲ್ಲ ನೀವು.
ಈಗ ಬಂದ್ರು ನೋಡು ಆ ದಾರಿಗೆ. ಈಗ ಉತ್ತರ ಕೊಡು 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 ಉತ್ತರ ಕೊಡು.
ಮತ್ ಮಾಸ್ತರಲ್ಲ ನಾಲ್ಕು ಮಂದಿ ಪಾಠ ಮಾಡ್ತೀರಿ, ಸರಿ ಯಾವ್ದು ತಪ್ಪ ಯಾವ್ದು ತಿಳ್ಕೊಲಾರ್ದ ಹಂಗ ಬಂದ್ಬಿಡ್ತಿದ್ರೆ ನೀವು?
ಏ ಇದನ್ನೆಲ್ಲ ಎದಕ್ಕೆ ಮಾತಾಡ್ತಿ paaru ನೀನ? ಆ ಮಂದಿ ವಿಷಯ ತೆಗೆದು ಈಗ ನನ್ನ ಜೊತೆ ಎದಕ್ಕೆ ಜಗಳಕ್ಕೆ ನಿಂತಿ? ಸುಮ್ಮ ಬಿಡು, ಇದನ್ನ ಇಲ್ಲಿಗೆ ಮುಗಿಸ್ಬಿಡು. ನಾನೇ ಕೇಳಿದ್ ತಪ್ಪಾಗೈತಿ, ಇಲ್ಲಿಗೆ ಮುಗಿಸ್ಬಿಡು ಇದನ್ನ. ನಾ ಕೇಳಿದ್ದು ತಪ್ಪಾಗೈತಿ ಆತ, ಈ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು. ನಾ ಹೇಳ್ತೀನಿ ನೋಡು.
ಹ್ಮ್ ಬಿಡ್ತೇನ್ ಬಾ. ಹಿಂಗತಿ ಮಾಡಿದ್ರ ಬಾಯಿ ಮುಸ್ತೀನಿ ಅಂತ ಮಾಡಿದ್ರೇನು? ನೋಡಕಂತ ತಡಿ, ನಿಮ್ ಬಾಯಿಲಿಂದ ಹೆಂಗ್ ಸತ್ಯ ಹೊರ ಬೀಳಿಸ್ತೀನಿ ನಾ. ಅಯ್ಯೋವ ಸಿಟ್ಟೆ ಎದ್ದಿದ್ದೆ, ಎಲ್ಲಿ ಏನದ ಅಂತಾರನ ಅಂತ ಮಾಡಿದ್ನೋ ಅಯ್ಯೋ ನಾನು. ಆದ್ರೂ ಅಂಜಿಸ್ಕೊಂಡೇವ, ಅವ ಒಬ್ಬರಿಗೆ ಅಂಜಿಸ್ತಿದ್ದಿಲ್ಲ, ಕಣ್ಣು ತಗೋತಿದ್ದಿಲ್ಲ. ಹಾ ಒಬ್ರಿಗೆ ಕಣ್ ಕಿಸುತ್ತಿದ್ದ ನಮ್ಮಲ್ಲಪ್ಪ. ನಿನ್ ಮಾತಿಗೆ ಎದುರು ಉತ್ತರನೂ ಕೊಡ್ಲಿಲ್ಲ, ಗಪ್ ಚುಪ್ಪ ಅದ. ಅಂತದೇನ್ ಕೇಳಿದ್ವಿ ಅವನ್ನ? ಅಯ್ಯೋ ನಾ ನಾಟಕ ಆಡಿದೆ. ಹಾ ನಮ್ಮ ಮಾವಂದು ಈಗೇನ್ ನಿಮ್ಮ ಅದ ಅತ್ತಿಯರ ಜೀವನದಾಗ ನಡ್ದತ್ತಲ್ಲ, ಅದನ್ನ ನಮ್ಮ ಮನೆ ನಡ್ದತ್ ಅಂತೇಳಿ, ಅಂದ್ರೆ ನಮ್ಮ ಮಾವನ ಮನೆ ನಡ್ದತ್ ಅಂತೇಳಿ ನಾ ಸುಳ್ಳು ಹೇಳಿದೀನಿ ರೀ. ಹೇಳಿ ಇದನ್ನ ಇವ್ರ ಬಾಯಾಗ ಏನ್ ಬರ್ತೈತೆ ಅಂತೇಳಿ ನಾ ಕೇಳಿದ್ರ ನನಗ ಸಿಟ್ಟು ಮಾಡ್ಕೊಂಡ್ ಬಂದ್ರ ನೋಡು. ಸತ್ಯನ ಯಾವಾಗ್ಲೂ ಹೊರಗಲ್ಲ ಹಚ್ಬೇಕಂತೇಳಿ ನಾ ಅದನ್ನ ಅಂದಿದ್ದಕ್ಕ ಗಾ ಸಿಟ್ಟು ಮಾಡ್ಕೊಂಡ್ ಬಂದ್ರ ನೋಡು. ತಡಿ, ಇವ್ರನ್ನ ಹೆಂಗ್ ದಾರಿ ತರ್ಬೇಕು ಅನ್ನೋದು ಗೊತ್ತೈತಿ ನನಗೆ. ಏನ್ ಮಾಡ್ತಿ ಮಾಡವ, ಹಾ ಒಟ್ಟು ದಾರಿ ತೊಂಬ ನನ್ನ ಅಳಿಯನ.
ಆದ್ರ ನಾ ಒಂದು ಹೇಳ್ತೀನಿ, ಈಗ ಸರ್ಗೆ ಮತ್ತು ಸರ್ ತಾಯಿ ಮಕನ ಭೇಟಿ ಮಾಡ್ಸಕ್ಕೆ ಹೋಗ್ಬೇಡ್ರಿ. ಈಗ ಹೆಂಗ ಮಕ ಭೇಟಿ ಮಾಡಿಸಿದ್ರನ ಮತ್ತೆ ಗದ್ಲಾಕತಿ, ಸರ್ಗೆ ಇನ್ನೂ ಸಿಟ್ಟು ಜಾಸ್ತಿ ಆಗುತ್ತೆ.
ಹೌದು, ನೀಲವ ಕೇಳೋದು ಬರೋಬ್ಬರಿ ಐತಿ.
ಅವ್ರಿಗೆ ಪಶ್ಚಾತ್ತಾಪ ಆಗುವಂಗ ಆಗ್ಬೇಕ್ಲೇ ಪಾರಿ, ಹಂಗತಿ ಮಾಡು ಸರ್ಗೆ. ಹಾ, ನನ್ನ ತಾಯಿನ ನೋಡ್ಬೇಕು ಅಂತೇಳಿ ಅವ್ರ ಮನಸ್ಸನ್ನೇ ಬರ್ಬೇಕು, ಆ ರೀತಿ ಮಾಡಿ ಕೈ ಬಿಡು ಸರ್ನ. ಅಯ್ಯೋ, ಹಂಗತಿ ಮಾಡ್ಲಾರ್ದ ಕೈ ಬಿಟ್ರ ನನ್ನ ಹೆಸರು ಪಾರವನ ಅಲ್ಲ ನೋಡಕಂತಡಿ. ಇವ್ರು ನಾನು ಬಿಟ್ಟರ ಬಿಟ್ಟೆ ನಾನು ನಮ್ಮೋ ನಮ್ಮೋ ಅನಿಸ್ ಕೈ ಬಿಡ್ತೀನಿ.